ಸ್ವಾತಂತ್ರ್ಯ ಮತ್ತು ಐಕ್ಯತೆಯನ್ನು ಬಲಗೊಳಿಸುತ್ತೇನೆಂದು ಪ್ರತಿಜ್ಞೆ ಮಾಡುತ್ತೇನೆ. ಅಲ್ಲದೆ ನಾನು ಯಾವುದೇ ತರಹದ ಹಿಂಸಾ ಕಾರ್ಯದಲ್ಲಿ ತೊಡಗದೆ ಧರ್ಮ, ಪ್ರದೇಶ, ರಾಜಕೀಯ ಹಾಗೂ ಆರ್ಥಿಕ ಕುಂದುಕೊರತೆಗಳನ್ನು ಶಾಂತಿ ಹಾಗೂ ಸಂವಿಧಾನಾತ್ಮಕವಾಗಿ ಪರಿಹರಿಸುವಲ್ಲಿ ಪ್ರಯತ್ನಿಸುತ್ತೇನೆಂದು ಪ್ರಮಾಣ ಮಾಡುತ್ತೇನೆ.
ಚಿಂತನೆಗಳನ್ನು ಹಂಚಿಕೊಂಡಿರುವಂತಹ ಶ್ರೀ ವೆಂಕಟರೆಡ್ಡಿ ಪಾಟೀಲ್ ಅವರಲ್ಲಿ, ಹಾಗೆಯೇ ಈ ಒಂದು ಮಹಾವಿದ್ಯಾಲಯದ ಬಹುಶಃ ನಿಮಗೆ ಸಮಿತಿಯ ಕೌಟುಂಬಿಕ ಖಜಾಂಚಿಗಳು ಬದುಕಿನಲ್ಲಿ ಆಗಿರುವಂತಹ ಬೇರೆ ಯಾವ ಸಂಪತ್ತು ಸಿಗುತ್ತೋ ಇಲ್ಲವೋ ಗೊತ್ತಿಲ್ಲ, ಆದರೆ ನಿಮ್ಮ ನಿಜವಾದ ಸಂಪತ್ತು ಅಂತಂದ್ರೆ ಅದುವೇ ಶಿಕ್ಷಣ ಮತ್ತು ಜ್ಞಾನರತ್ನ ಎನ್ನುವಂಥದ್ದು. ಈ ಜ್ಞಾನರತ್ನವನ್ನ ನೀವು ಸಂಪಾದನೆಯನ್ನ ಮಾಡಬೇಕಾಗುತ್ತೆ. ಅಲ್ಲಮ ಪ್ರಭುದೇವರು ಒಂದು ವಚನದಲ್ಲಿ ಹೇಳ್ತಾರೆ, ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ, ಅವು ಜಗಕ್ಕಿಕ್ಕಿದ ವಿಧಿ. ನಿನ್ನ ಒಡವೆ ಎಂಬುದು ಜ್ಞಾನರತ್ನ. ಅಂತಪ್ಪ ದಿವ್ಯ ಜ್ಞಾನರತ್ನವನ್ನೇ ಅಲಂಕರಿಸಿದೆಯಾದಲ್ಲಿ ನಮ್ಮ ಗುಹೇಶ್ವರ ಲಿಂಗದಲ್ಲಿ ನಿನ್ನಿಂದ ಬಿಟ್ಟು ಸಿರಿವಂತರಿಲ್ಲ ಕಾರಣ ಎಲೆ ಮನವೇ ಎನ್ನುವ ಅಲ್ಲಮ ಪ್ರಭುದೇವರ ವಚನದಂತೆ ನಿಮ್ಮ ನಿಜವಾದ ಸಂಪತ್ತು ಅಂತಂದ್ರೆ ಅದುವೇ ಜ್ಞಾನ ರತ್ನ ಎನ್ನುವಂಥದ್ದು. ಭೌತಿಕ ಸಂಪತ್ತನ್ನ ಯಾರಾದರೂ ಸಹಿತ ಬಂದು ಅಪಹರಿಸಿಕೊಂಡು ಹೋಗಬಹುದು, ದೋಚಿಕೊಂಡು ಹೋಗಬಹುದು. ಆದರೆ ಅಪಹರಿಸಲಾಗದ ಸಂಪತ್ತು ಯಾವುದಂತ ಕೇಳಿದಾಗ ಅದುವೇ ನಿನ್ನೊಡವೆ ಎಂಬುದು ಜ್ಞಾನರತ್ನ ಎನ್ನುವಂಥದ್ದು. ಜ್ಞಾನ.
ಹಾಗೆ ನಾನು ಸರ್ಕಾರಿ ಶಾಲೆಯಾಗಿ ನಾನು ಒಂದು I T I ಕಾಲೇಜಿನ ಉಪನ್ಯಾಸಕನಾಗಿ, ಸರ್ಕಾರಿ ಶಾಲೆಯಲ್ಲಿ ಎಂತ ಶಿಕ್ಷಕರು ಇರ್ತಾರಂದ್ರೆ ಸಿಇಟಿ ಬರೆದು, ನೀಟ್ ಬರೆದು, ಕಾಂಪಿಟೇಷನ್ ಎಕ್ಸಾಮ್ ಮಾಡಿ ಉಪನ್ಯಾಸಕರಾಗಿರ್ತಾರೆ. ಮೆಂಟಾಲಿಟಿ ನೀವು ಮೊದಲು ತಿಳ್ಕೊರಿ. ಪ್ರೈವೇಟ್ ಕಾಲೇಜಲ್ಲಿ ಡ್ರೆಸ್ಸಿಂಗ್ ಕೋಡು, ಶೋ ಪುಟಪ್ಪು ಅವೆಲ್ಲ ಇರ್ತಾವ. ಬಟ್ ನಮ್ಮ ಕಾಲೇಜಿನಲ್ಲಿ ಒಬ್ಬ ಒಳ್ಳೆ ವಿದ್ಯಾವಂತ ಎಲ್ಲಾ ಪರೀಕ್ಷೆಗಳನ್ನು ಪಾಸ್ ಆಗಿ ಐದು ನೂರಕ್ಕ ಅಥವಾ ಸಾವಿರಕ್ಕ ಒಬ್ಬ ಶಿಕ್ಷಕ, ಒಬ್ಬ ಲೆಕ್ಚರರ್ ಆಯ್ಕೆ ಆಗಿ ನಿಮ್ಮ ಕಾಲೇಜಿಗೆ ಬಂದಿರ್ತಾರೆ.
ನೀವು ಅಂತವರು ಸರಿಯಾ, ಎಲ್ಲಿ ಸೆಲೆಕ್ಷನ್ ಆಗಲಾರ್ದವರು, ಎಲ್ಲಿ ಸೆಲೆಕ್ಷನ್ ಆಗದವ್ರು ಎಲ್ಲಿರ್ತಾರಮ್ಮ? Private college. First ನಾನು ಅದು ನಿಮ್ಗೆ ಹೇಳ ಬಯಸ್ತೇನೆ. ಅದೇ ತರ ನಮ್ಮ ವೆಂಕಟರಾಮರೆಡ್ಡಿ ಸರ್ ಒಂದು ಮಾತು ಹೇಳಿದ್ರು, ನಾವು ಏನೂ ಇಲ್ಲ, ನಾವು ಶಿಕ್ಷಕರಿರ್ಲಿ ಉಪನ್ಯಾಸಕರಿರ್ಲಿ ನಮಗೊಂದು ಮನೆ ಅಷ್ಟೇ. ಆದರೆ ನಾವು ವೇದಿಕೆ ಮುಖಾಂತರ ಎಲ್ಲ ಉಪನ್ಯಾಸಕರಿಗೆ ಮತ್ತು ಪ್ರಿನ್ಸಿಪಾಲ್ ಎಲ್ಲರಿಗೂ ಹೇಳ ಬಯಸ್ತೀನಿ, ನಾವು ಪ್ರಾಮಾಣಿಕವಾಗಿ ಸೇವೆ ಮಾಡಿದ್ದಕ್ಕಾಗಿ ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಶಿಕ್ಷಕರ ಮಕ್ಕಳು ಅತ್ಯಂತ ಉನ್ನತ ಹುದ್ದೆಯಲ್ಲಿದ್ದಾರೆ ಅಂತ ಹೇಳ ಬಯಸ್ತೀನಿ. ಯಾಕಪ್ಪ ಅಂದ್ರೆ ನಾವುಗಳು ನಾವುಗಳು ಜೀವಂತವಿರುವಂತ ನಿಮ್ಮಂತ ವಿದ್ಯಾರ್ಥಿಗಳಿಗೆ ಸಂಭಾಷಣೆ ಮಾಡ್ತೀವಿ. ನಾವು ಕಚೇರಿಯಲ್ಲಿರುವ ವಿವಿಧ ಕಚೇರಿಗಳ ಅಧಿಕಾರಿಗಳು ಜೀವ ಇಲ್ಲಾರದ ಕಾಗದದ ಜೊತೆ ಅವ್ರು ಸಂಭಾಷಣೆ ಮಾಡ್ತಾರೆ, ಜೀವ ಇಲ್ಲಾರದ ಸಂಭಾಷಣೆ ಮಾಡ್ತಾರೆ. ಅದಕ್ಕೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ನಮ್ಮ ಮಕ್ಕಳು ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಶಿಕ್ಷಕರ ಮಕ್ಕಳು, ನೀವು ತೆಗೆದು ಇತಿಹಾಸ ತೆಗೆದು ನೋಡಿ, ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಯಾರು ಶಿಕ್ಷಕರ ಮಕ್ಕಳ ಒಳ್ಳೊಳ್ಳೆ ಹುದ್ದೆಗಳನ್ನು ಎಂ ಬಿ ಬಿ ಎಸ್, ಉದಾಹರಣೆಗೆ ನಿಮ್ಮ ಮಲ್ಲಿಕಾರ್ಜುನ ಹೊಸಮನಿ ಅವರ ಮೂವರು ಮಕ್ಕಳು ಎಂ ಬಿ ಬಿ ಎಸ್ ಡಾಕ್ಟರ್ಗಳೇ, ಮೂವರು ಮಕ್ಕಳು ಎಂ ಬಿ ಬಿ ಎಸ್, ಮಗಳು ಎಂ ಬಿ ಬಿ ಎಸ್, ಇಬ್ಬರು ಮಕ್ಕಳು ಎಂ ಬಿ ಬಿ ಎಸ್. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ನಾವು ಪ್ರಾಮಾಣಿಕವಾಗಿ ನಮ್ಮಲ್ಲಿರುವಂತವಾಗಿ ಈ ಶಿಕ್ಷಕ ವೃತ್ತಿ ಅನ್ನೋದು ಬಹಳ ದೊಡ್ಡ ವೃತ್ತಿ. ಹಾಗಾಗಿ ನನ್ನೆಲ್ಲ ಆತ್ಮೀಯ ವಿದ್ಯಾರ್ಥಿನಿಯರು ಹೇಳ್ತೀನಿ, ಈ ಭಾಗ ಹೈದರಾಬಾದ್ ಕರ್ನಾಟಕದಲ್ಲಿ ನಾವು ಯಾಕೆ ಒಂದು ಉಳಿದೀವಿ ಅಂದ್ರೆ, ನೀವೆಲ್ಲರೂ ಮೂರು ನಾನು ಹೇಳಿದ ಮೂರು ನಿಯಮಗಳು ಮಾಡಿದ್ರೆ ನಾವು ನಿಮ್ ಪ್ರಾಚಾರ್ಯರು, ನಿಮ್ ಲೆಕ್ಚರರ್ಗಳು ಎಲ್ಲ ನೀವು ಬಾಂಡ್ ಮಾಡಿ ಕೊಡ್ತೀವಿ, ಬಾಂಡ್ ಬರೆದು ಕೊಡ್ತೀವಿ. ನಿಮ್ಗೆ ಹುದ್ದೆ ಸಿಗ್ಲಿಲ್ಲ ಅಂದ್ರೆ ನಾವು ರಾಜೀನಾಮೆ ಮಾಡ್ತೀವಿ. ಒಪ್ಪಿಗೆನಾ? ನಾನು ಹೇಳಿದ ಮೂರು ಕೆಲಸ ನೀವು ಮಾಡ್ಬೇಕು. ಮಾಡ್ತೀರೇನಮ್ಮ? ಹಾ, ಏನ್ ಮಾಡ್ತೀರ ಅಂದ್ರೆ, ಫಸ್ಟ್ ನಿಮ್ಮ ಗುರಿ ಮುಟ್ಟತನ ಮದುವೆ ಮಾಡ್ಕೋಬಾರ್ದು. ಫಸ್ಟ್ ನಿಮ್ಮ ಗುರಿ ಮುಟ್ಟ. ಯಾಕೆ ಈ ಭಾಗದಾಗ ಹೇಳ್ತೀನಿ ಅಂದ್ರೆ, ಬೆಂಗಳೂರು, ಅಚ್ಚೆ ಮೈಸೂರು ಒಳ್ಳೊಳ್ಳೆ ಎಜುಕೇಟೆಡ್ ಪ್ಲೇಸ್ ನಾಗ ನೋಡ್ರಿ, ಹೆಣ್ಣು ಮಕ್ಕಳು ಅವ್ರು ಗುರಿ ಮುಟ್ಟತನ ಅವ್ರು ಯಾವ ಮ್ಯಾರೇಜ್ ಮಾಡ್ಕೊಂಗಿಲ್ಲ. ಹೇಳ್ತಾ ಇಲ್ಲ? ಒಂದು ಎಕ್ಸಾಂಪಲ್ ಹೇಳ್ತೀನಿ. ನಾವು ಮೂರು ಯಾವ ಕೆಲಸ ಮಾಡ್ಬೇಕಂದ್ರೆ, ಮೊದಲು ನಾವು ಆತ್ಮವಿಶ್ವಾಸ ಕಳ್ಕೋಬಾರದು, ಎರಡನೇದು ನಾವು ಕಷ್ಟ ಪಡಬೇಕು, ಮೂರನೇದು ಪ್ರಾಮಾಣಿಕವಾಗಿ ಇರ್ಬೇಕು. ಈ ಮೂರು ಬಗ್ಗೆ ನಾನು ಮೂರು ಬಗ್ಗೆ ಒಂದು ಕಥೆ ಹೇಳ್ತೀನಿ. ನೀವು ಪ್ರಾಮಾಣಿಕ.